ಗಂಟೆಗೆ ಇವು?
4:05ಕ್ಕೆ.
ಕರೆಂಟ್ ಒಂದ್ ತಾಸು ಆ ಕಡೆ ಈ ಕಡೆ.
ಆಗಿದ್ದೀನ.
ರಾತ್ರಿ ರಾತ್ರಿ.
ಬೆಳಗ್ಗೆ.
ಬೆಳಗು ಮುಂಜಾನೆ.
ಎಲ್ಲಿ ಇದನ್ನ ಸಪ್ಪಳ ಹಾಕತ್ತಂದ್ ನೋಡ್ರ ಅವ್ರು.
ಉಮೇಶ್ ರೆಡ್ಡಿ ಸ್ಟೈಲ್ನಲ್ಲಿ ಒಳ ಉಡುಪು ಕಳ್ಳತನ. ಕಳ್ಳತನದ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ. ನಗರದ ಗಂಟಿಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ವೀರಾಪುರ ಓಣಿಯಲ್ಲಿ ಜನರ ನಿದ್ದೆ ಕೆಡಿಸುವಂತಹ ವಿಚಿತ್ರ ಕೃತ್ಯ ಬೆಳಕಿಗೆ ಬಂದಿದೆ. ರಾತ್ರಿ ವೇಳೆ ಮನೆಗಳ ಮುಂದೆ ಒಣಗಲು ಹಾಕಿದ್ದ ಮಹಿಳೆಯರ ಒಳ ಉಡುಪುಗಳನ್ನು ಕದಿತಾ ಇದ್ದ ಸೈಕೋಪಾತ್ನ ಕೃತ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಘಟನೆಯ ದೃಶ್ಯಾವಳಿಗಳು ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿರುವುದಲ್ಲದೆ, ಉಮೇಶ್ ರೆಡ್ಡಿಯಂತೆ ವರ್ತಿಸ್ತಾ ಇರುವ ಸೈಕೋ ಅಂತ ಜನರು ಹೇಳ್ಕೊಳ್ತಿದ್ದಾರೆ.
ಇಲ್ಲ ನೋಡ್ರದ.
ವಿಡಿಯೋ ಮಾಡೋಣ ತಡಿ.
ನಿಮ್ಮ ಹುಡುಗರ.
ಯಾರೇನ್ರ ನೋಡ್ಬರ್ರಿ, ಎಷ್ಟ್ ಚಂದ ಹೋಕ್ಕನ.
ಕಿಶನ ಕೈ ಹಿಡ್ಕೊಂಡ.
ಜೂಮ್ ಮಾಡ, ಜೂಮ್ ಮಾಡ. ರೈಟ್ ಇರ್ಬೇಕು ಅದ. ಇನ್ನೊಂದು ಜೂಮ್ ತೊಗೊಂಡಿದ್ರಿ ಅದು ಇನ್ನೊಂದು ಅದು.
ಆ ಕಡೆ ಈ ಕಡೆ ನೋಡ್ತಾನ ಒಪ್ಪಂತಂದ. ಬರೇ ಅರ್ಬಿ ಕಳ್ಕೊಳಕತ್ತಾರ ಈಗ ಅಂಜವಾರ ನಮ್ಮ.
ಸ್ವಲ್ಪ ಹಿಂದ್ ತಗೋಣ.
ಬಿಟ್ರ ರೇಣ.
ಅದಕ್ಕೆ ನಮ್ಮ ಮನ್ಯಾಗ
ಒಳಗೆ ಹೋಗಿದ್ರಿ ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡೋದ ಕಿಚನ್ ಕೂಡ.
ನೋಡ್ರಿ.
ಮತ್ತೆ ಜೂಮ್ ಮಾಡಿ ಮುಖ ತಗೊಂತೀವಿ ನಾವು.
ಒಳಗೆ ಯಾರು ನೋಡತ್ತಾನ. ಎಷ್ಟು ಗಂಟೆಗೆ ಇವು?
4:05ಕ್ಕೆ.
ಕರೆಂಟ್ ಒಂದ್ ತಾಸು ಆ ಕಡೆ ಈ ಕಡೆ.
ಆಗಿದ್ದೀನ.
ರಾತ್ರಿ ರಾತ್ರಿ.
ಬೆಳಗ್ಗೆ.
ಅಲ್ಲ, ಗೇಟ್ ಎಲ್ಲಿ ಇದನ್ನ ಸಪ್ಪಳ ಹಾಕತ್ತಂದ್ ನೋಡ್ರ ಅವ್ರು ಆಟ.
ಬೆಳಗು ಮುಂಜಾನೆ.
ಒಣ ಹಾಕಿದ್ದು ತೊಡಕನನ್ರಿ?
ನೋಡ್ರಿ, ಒಳಗ್ ಹಾಕಿದ್ದು ರೀ, ಒಣಗ್ ಹಾಕಿದ್ದು.
ಒಣಗಾಕಿದ್ದು.
ಇವ್ರ ಮನ್ಯಾಗ 20 ನಿಮಿಷ ಇರ್ತಾನ ಇವ್ರ, 20 ನಿಮಿಷ ಇರ್ತಾನ ಅವ್ರು.
ಟೆರೆಸ್ ಮೇಲ್ರಿ.
ಮತ್ತೆ ಒಳಿದ್ದಲ್ಲಿ ನಾವು ಹೋಗ್ತಾನೇನೋ ಮತ್ತೆ ನಂಗೆ ಫೋಟೋ.
ನಮಗೂ ಏನೇನು ಹೋಗ್ತಾವ ಗೊತ್ತಾಗಲ್ಲ.
ನೋಡ್ರಿ ಹೆಂಗ್ ತಕೊಂತಾನ, ಹೌದ್ರಿ?
ಓ ಮಗನ.
ಯಾರ್?
ಇರ್ತಾನಲ್ಲ.
ಮ್ಯಾಲೆ
ಹ್ಮ್.
ಹಿಂಗ್ ಚಪ್ಪಲ್ ಹಾಕೊಲಾರ್ದ ಇರ್ತಾನಲ್ಲ.
ಎಷ್ಟು ಕ್ಯಾಮ್ರಾ?
ಒಂದ್ ನೆಳ ಮಾಡ್ಕೊಂಡು.
ಹೆಂಗ್ ನೋಡಕತ್ತಾರ.
ನೋಡ್ಲಿ ತೊಗೊಳ್ಳಿ ತಡಿ, ಮತ್ತೆ ಅವ್ರ ಮುಂದೆ ನೋಡ್ಬೇಕು ನಾ ಇಲ್ಲಿ. ಮತ್ತೆ ಹಾಕ್ಬಿಡ್ರಿ. ಫೋಟೋ.
ಮಕ ಕಾಣೋ.
ವಿಡಿಯೋ ಮಾಡ, ವಿಡಿಯೋ ಮಾಡ.
ಮಾಡತ್ತ.
ಹ್ಮ್. ಹಿಂಗ್ ಹೋಗ್ತಾನ ಅಂಜಮ್ಮ ಆಂಟಿ ಅವ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.